로빈슨 크루소가 배가 난파가 되어서 외딴 섬에 생활을 하면서 절망에 빠질 만한 어떤 상황이 되었지만 고향으로 돌아가야 되겠다는 그 생각을 가지고 무의미한 시간을 보내지 않았습니다.
ರಾಬಿನ್ಸನ್ ಕ್ರೂಸೋ ಅವನ ಹಡಗು ಧ್ವಂಸಗೊಂಡು ನಿರ್ಜನ ದ್ವೀಪದಲ್ಲಿ ವಾಸಿಸಬೇಕಾದಾಗ ಅವನು ಹತಾಶೆಗೆ ಸಿಲುಕಬಹುದಿತ್ತು. ಎಷ್ಟಾದರೂ ತನ್ನ ಸಮಯವನ್ನು ವ್ಯರ್ಥ ಮಾಡುವ ಬದಲು ನಾನು ನನ್ನ ಮನೆಗೆ ಹಿಂತಿರುಗಬೇಕು ಎಂದು ಅವನು ಯೋಚಿಸಿದನು. ಅವನು ಜೇಡಿಮಣ್ಣಿನಿಂದ ಮಡಿಕೆಗಳನ್ನು ತಯಾರಿಸಿದನು ಮತ್ತು ಕಾಡು ಮೇಕೆಗಳನ್ನು ಸಾಕಿದನು.
진흙을 이용해서 그릇도 만들고 야생 염소를 사육도 하고 그러다가 이제 마침내 35년 만에 고향으로 돌아온다는 스토리가 있습니다만, 여러분들이 만일 무인도의 로빈슨 크루소처럼 혼자 살게 되었다는 상황이 오게 된다면 그 무인도에서 잘 먹고 잘 살기 위해서 노력할 겁니까?
ಕೊನೆಗೆ 35 ವರ್ಷಗಳ ನಂತರ ರಾಬಿನ್ಸನ್ ಕ್ರೂಸೋ ತನ್ನ ಮನೆಗೆ ಮರಳಲು ಸಾಧ್ಯವಾಯಿತು. ನೀವು ರಾಬಿನ್ಸನ್ ಕ್ರೂಸೋನಂತಹ ನಿರ್ಜನ ದ್ವೀಪದಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದರೆ, ನೀವು ನಿರ್ಜನ ದ್ವೀಪದಲ್ಲಿ ಚೆನ್ನಾಗಿ ತಿಂದು ಬದುಕಲು ಪ್ರಯತ್ನಿಸುತ್ತೀರಾ ಅಥವಾ ನಿಮ್ಮನ್ನು ರಕ್ಷಿಸುವ ಕ್ಷಣದವರೆಗೂ ಬದುಕಲು ಪ್ರಯತ್ನಿಸುತ್ತೀರಾ?
아니면 구조받는 그 순간까지만 연명하기 위해서 사실 겁니까?
ರಾಬಿನ್ಸನ್ ಕ್ರೂಸೋವಿನ ಗುರಿ ಆ ನಿರ್ಜನ ದ್ವೀಪದಲ್ಲಿ ಶಾಶ್ವತವಾಗಿ ತನ್ನ ಇಡೀ ಜೀವನವನ್ನು ಕಳೆಯುವುದೂ ಆಗಿರಲಿಲ್ಲ.
거기에서 영원히 살려고 로빈슨 크루소가 수고하고 애썼던 것이 결코 아니었습니다. 이와 마찬가지로 우리도 영원한 고향이 있습니다.
ಅದೇ ರೀತಿ ನಮಗೆ ನಮ್ಮ ಶಾಶ್ವತ ಊರು ಇದೆ. ಆದ್ದರಿಂದ ದೈಹಿಕ ಗುರಿಗಳಿಗಾಗಿ ಬದುಕಲು ಶ್ರಮಿಸುವ ಬದಲು ನಾವು ಪರಲೋಕದ ಗುರಿಗಳಿಗಾಗಿ ಬದುಕಲು ಶ್ರಮಿಸಬೇಕಲ್ಲವೇ?
그렇다면 이 땅의 목표를 가지고 살기보다는 하늘의 목표를 가지고 사는 우리가 되어야 되지 않겠습니까?